ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಕಾಲಾಪವಾದ ಎಂಬ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಶ್ರೀರಾಮಚಂದ್ರನು ಹದಿನಾರನೆಯ ವಯಸ್ಸಿನಲ್ಲಿ ತನಗೆ ಉಂಟಾಗಿರುವ ಖಿನ್ನತೆಗೆ ಹಲವು ಕಾರಣಗಳನ್ನು ನೀಡುತ್ತಾ, ತದನಂತರ ಬಾಲ್ಯಾವಸ್ಥೆಯ ಸಮಸ್ಯೆಗಳನ್ನು, ಯೌವನ ಕಾಲದ ಮೋಹವನ್ನು, ಆ ಯೌವನವನ್ನು ನುಂಗಿ ನೀರು ಕುಡಿಯುವ, ಅಂದರೆ ನುಂಗಿ ದೇಹವನ್ನು ಮುಪ್ಪಡರುವಂತೆ ಮಾಡುವಂತಹ ಮುಪ್ಪಿನ ಕಾಲವನ್ನು ಕುರಿತು ವರ್ಣಿಸುತ್ತಿದ್ದನು. ಯೌವನವನ್ನು ನುಂಗಿ ದೇಹವನ್ನು ಆವರಿಸುವ ಈ ಮುಪ್ಪು ಮುಪ್ಪಿನ ಕಾಲದ ಬವಣೆಗಳನ್ನು ವರ್ಣಿಸುತ್ತಾ, ಈ ಮುಪ್ಪು ಅಥವಾ ಜರೆ ಎಂಬುದು ದೇಹದ ಅಂದವನ್ನು ಕೆಡಿಸಿ ಅದನ್ನು ರೋಗಗಳ ಗೂಡಾಗಿಸುತ್ತದೆ. ಮುಪ್ಪಿನ ಹಿಂದೆಯೇ ಮರಣವೆಂಬ ಹದ್ದು ದೇಹವನ್ನು ನಾಶ ಮಾಡಲು ಕಾದಿರುತ್ತದೆ. ಆದರೆ ಮರಣವೆಂಬ ಕತ್ತಲೆ ಆವರಿಸುವವರೆಗೂ ಮುಪ್ಪು ಎಂಬ ಜೀವನದ ಸಂಜೆಯ ಕಾಲವು ಅತ್ಯಂತ ಘೋರವಾದುದು ಎಂದು ಹೇಳುತ್ತಿರುವನು. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಶತ್ರುಮಿತ್ರಾದಿ ಭೇದಗಳನ್ನು, ಭೋಗಗಳನ್ನು, ಭೋಗ ಸಾಧನಗಳನ್ನು ಕುರಿತು ಅನೇಕ ಸಂಕಲ್ಪ ವಿಕಲ್ಪಗಳನ್ನು ಕಲ್ಪಿಸುತ್ತಾ, ಅವುಗಳನ್ನೇ ಕುರಿತು ಬಹುವಾಗಿ ಜಲ್ಪಿಸುತ್ತಾ ದೇಹವೇ ಆತ್ಮವೆಂದುಕೊಂಡಿರುವ ಅಲ್ಪ ಬುದ್ಧಿಗಳು ಸಂಸಾರವೆಂಬ ಈ ಗುಹೆಯಲ್ಲಿ ಭ್ರಮೆಯನ್ನೇ ಬಹುವಾಗಿ ಬೆಳೆಸಿರುವರು. ಹೀಗೆ ಮಾಯಾಪಂಜರವಾಗಿರುವ ಈ ದೇಹದಲ್ಲಿ ಸಾಧುಗಳಿಗೆ ಯಾರಿಗೆ ತಾನೇ ಆಸ್ತಿಯು ಹುಟ್ಟುವುದು? ಕನ್ನಡಿಯಲ್ಲಿ ಕಾಣುವ ಹಣ್ಣನ್ನು ಮಕ್ಕಳಲ್ಲದೆ ಮತ್ತಾರು ತಿನ್ನಲು ಇಚ್ಛಿಸುವರು? ಇಂತಹ ದೇಹದಲ್ಲಿಯೂ ಯಾರಿಗಾದರೂ ಕೊಂಚವಾದರೂ ಸುಖವುಂಟು ಎಂಬ ಭಾವನೆಯಾದರೂ ಎದ್ದರೆ ಇಲಿಯು ದಾರಗಳನ್ನು ಕಡಿಯುವಂತೆ ಕಾಲನು ಅದನ್ನು ಕಡಿದು ಹಾಕುವನು. ಈ ಜಗತ್ತಿನಲ್ಲಿ ಕಾಲನೆಂಬ ಸರ್ವಭಕ್ಷಕನು ಎದ್ದು ಕುಣಿಯುತ್ತಿರುವ ಸಮುದ್ರವನ್ನು ಬಡಬಾಗ್ನಿಯು ಕಬಳಿಸುವಂತೆ, ಅಂದರೆ ಸಮುದ್ರದೊಳಗೆ ಇರುವಂತಹ ಆ ಅಗ್ನಿಪರ್ವತವು ಕಬಳಿಸುವಂತೆ ಕಬಳಿಸದೆ ಬಿಡುವುದು ಯಾವುದು ತಾನೇ ಉಂಟು? ಹೆಚ್ಚು ಕಡಿಮೆ ಎಂಬ ವ್ಯತ್ಯಾಸವಿಲ್ಲದೆ ಎಲ್ಲರಿಗೂ ಒಂದೇ ಸಮನಾಗಿರುವುದರಿಂದ ಭಯಂಕರನಾಗಿರುವ ಈ ಕಾಲನು ಎಲ್ಲರಿಗೂ ಪ್ರಭುವಾಗಿ ದೃಶ್ಯ ಸತ್ತೆಯಾಗಿರುವ ಈ ಸರ್ವವನ್ನು ಕಬಳಿಸಲು ಸಿದ್ಧನಾಗಿರುವನು. ಅನಂತಾನಂತ ವಿಶ್ವಗಳನ್ನು ಕಬಳಿಸಿ ವಿಶ್ವಾತ್ಮನಾಗಿರುವ ಕಾಲನು ಎಂಥವರೇ ಆಗಲಿ ನುಂಗಿ ಬಿಡುವೆನೆಂದು ಕ್ಷಣಗಳನ್ನು ಎಣಿಸುತ್ತಿರುವನು. ಈ ಕಾಲನು ಯುಗ, ಸಂವತ್ಸರ, ಕಲ್ಪ ಎಂಬ ಹೆಸರುಗಳಿಂದ ಕೊಂಚ ಕೊಂಚವಾಗಿ ಪ್ರಕಟವಾಗಿದ್ದರೂ ಗೋಚರವಾಗುವ ಯಾವ ರೂಪವೂ ಇಲ್ಲದವನಾಗಿ ಎಲ್ಲವನ್ನೂ ಅತಿಕ್ರಮಿಸಿ ಆಕ್ರಮಿಸಿ ನಿಂತಿರುವನು. ಅತಿ ರಮಣೀಯವಾದುದು ಯಾವ ಯಾವುದುಂಟೋ, ಶುಭ ಕಾರ್ಯಗಳು ಯಾವ ಯಾವುವೋ, ಮೇರು ಪರ್ವತಂತೆ ದೊಡ್ಡವರು ಯಾರು ಯಾರೋ ಅವರೆಲ್ಲರೂ ಹಾವುಗಳು ಗರುಡನ ಪಾಲಾಗುವಂತೆ ಕಾಲನ ಬಾಯಿಗೆ ತುತ್ತಾಗುವರು.
ನಿರ್ದಯನು, ಕಠಿಣನು, ಕ್ರೂರನು, ಕರ್ಕಶನು, ಕೃಪಣನು, ಅಧಮನು ಆದ ಈ ಕಾಲನು ನುಂಗದಿರುವುದು ಯಾವುದೂ ಇಲ್ಲ. ಭಕ್ಷಣವೊಂದೇ ಕೆಲಸವಾಗಿರುವ ಈ ಕಾಲನು ಒಂದನ್ನು ತಿನ್ನುವನು, ಇನ್ನೊಂದನ್ನು ನುಂಗುವನು. ಅನಂತಾನಂತ ಲೋಕಗಳನ್ನೇ ತಿಂದರೂ ಈ ಹೊಟ್ಟೆಬಾಕನಿಗೆ ತೃಪ್ತಿ ಎನ್ನುವುದೇ ಇಲ್ಲ. ಈ ಕಾಲನು ನಟನು ನಾನಾ ರೂಪವಾದ ನಾಟ್ಯವನ್ನು ಆಡುವಂತೆ ಸಂಹಾರ ರೂಪವಾದ ತನ್ನ ಆಟವನ್ನು ಧ್ವಂಸ ಮಾಡುವುದು, ತೀರಿಸುವುದು, ವಿಕಾರ ಮಾಡುವುದು, ತಿನ್ನುವುದು, ಕೊಲ್ಲುವುದು ಮೊದಲಾದ ನಾನಾ ರೂಪವಾಗಿ ಆಡುವನು. ಗಿಳಿಯು ದಾಳಿಂಬದ ಬೀಜಗಳನ್ನು ಬಿಡಿಸಿ ಕುಕ್ಕಿ ತಿನ್ನುವಂತೆ ಈ ಜಗತ್ತಿನಲ್ಲಿರುವ ಪಂಚೀಕೃತ ಮಹಾಭೂತ ಸ್ವರೂಪಗಳಾದ ಚತುರ್ವಿಧ ದೇಹಗಳೆಂಬ ಬೀಜಗಳನ್ನು ಸತತವಾಗಿ ಕುಕ್ಕಿ ಕುಕ್ಕಿ ಇಲ್ಲದಂತೆ ಮಾಡುತ್ತಿರುವನು. ಇಲ್ಲಿ ಚತುರ್ವಿಧ ದೇಹಗಳೆಂದರೆ ಗರ್ಭಕೋಶದಿಂದ ಹುಟ್ಟಿದಂತಹ ಪ್ರಾಣಿಗಳು, ಜರಾಯುಜಗಳು, ಅಂಡಜಗಳು, ಮೊಟ್ಟೆಯಿಂದ ಹುಟ್ಟಿದಂತಹ ಪ್ರಾಣಿಗಳು, ಅದೇ ರೀತಿ ಸ್ವೇದಜ ಬೆವರಿನಿಂದ ಹುಟ್ಟಿದಂತಹ ಕ್ರಿಮಿಗಳು, ಕ್ರಿಮಿ ಸಣ್ಣ ಸಣ್ಣ ಕ್ರಿಮಿಗಳು, ಸೂಕ್ಷ್ಮ ಕ್ರಿಮಿಗಳು. ಅಂತೆಯೇ ಉದ್ಬಿಜ ಅಂದರೆ ನೆಲವನ್ನು ಭೇದಿಸಿಕೊಂಡು ಬೀ ಬೀಜದಿಂದ ಹುಟ್ಟುವಂತಹ ವೃಕ್ಷಗಳು. ಈ ರೀತಿಯಾದ ನಾಲ್ಕು ವಿಧವಾದ ದೇಹಗಳನ್ನು ಈ ಕಾಲಪುರುಷನು ಸಂತತವಾಗಿ ಕುಕ್ಕಿ ಕುಕ್ಕಿ ಇಲ್ಲದಂತೆ ಮಾಡುತ್ತಿರುವನು. ಶುಭಾಶುಭಗಳೆಂಬ ಎರಡು ಕೊಂಬುಗಳಿಂದ ಜನರೆಂಬ ಚಿಗುರುಗಳನ್ನು ಧ್ವಂಸ ಮಾಡುತ್ತಾ ಚೆನ್ನಾಗಿ ಅಭಿವೃದ್ಧಿಯಾಗಿರುವ ಜೀವ ಜನಸಮೂಹದ ಜೀವ ಜೀವಗಳ ಗುಂಪು ಗುಂಪೆಂಬ ಕಾಡಿನಲ್ಲಿರುವ ಕಾಲನೆಂಬ ಆನೆಯು ಕೊಬ್ಬಿ ಗರ್ಜಿಸುತ್ತಿರುವನು. ಮೂರ್ತ ಸ್ವರೂಪವನ್ನು ತಳೆದ ಬ್ರಹ್ಮವೆಂಬ ಮಹಾರಣ್ಯವೊಂದುಂಟು. ಅಲ್ಲಿ ಬ್ರಹ್ಮಾಂಡವೆಂಬ ಜಾತಿ ವೃಕ್ಷಗಳಿರುವವು. ಅವಕ್ಕೆ ಚತುರ್ಮುಖನೇ ಮೂಲವು, ದೇವಾದಿದೇವತೆಗಳೇ ಫಲಗಳು. ಇಂತಹ ಮರಗಳುಳ್ಳ ಕಾಡಿನಲ್ಲಿ ಈ ಕಾಲನೆಂಬ ಗಜವು ತಾನೇ ತಾನೇ ತಾನಾಗಿ ವ್ಯವಹರಿಸುತ್ತಿರುವನು. ವರ್ಷ, ಕಲ್ಪ ಮೊದಲಾದ ಬೃಹತ್ ಕಾಲಗಳನ್ನು, ಕಲಾ ಮೊದಲಾದ ಅಲ್ಪಕಾಲಗಳನ್ನು, ರಾತ್ರಿ ಎಂಬ ಭ್ರಮರಗಳನ್ನು, ಹಗಲುಗಳೆಂಬ ಹೂಗಳನ್ನು ಉಳ್ಳ ಲತೆಗಳು ಲತೆಗಳನ್ನು ರಚಿಸುತ್ತಲೇ ಇರುವ ಕಾಲನಿಗೆ ಯಾವಾಗಲೂ ಆಯಾಸವಾಗುವುದೇ ಇಲ್ಲ. ಅಂದರೆ ತನ್ನ ಕರ್ಮವನ್ನು ಆತ ಬಿಡುವುದೇ ಇಲ್ಲ. ಎಲೈ ಮುನಿಯೇ, ಧೂರ್ತ ಚೂಡಾಮಣಿಯಾದ ಈ ಕಾಲನು ಮುರಿದರೆ ಮುರಿಯುವುದಿಲ್ಲ, ಸುಟ್ಟರೆ ಸುಡುವುದಿಲ್ಲ, ದೃಗ್ಗೋಚರನಾಗಿದ್ದರೂ ಕಾಣುವುದಿಲ್ಲ. ಮನೋರಾಜ್ಯದಲ್ಲಿ ಹೇಗೋ ಹಾಗೆ ಸ್ವಚ್ಛಂದವಾಗಿ ಇನ್ನೊಬ್ಬರನ್ನು ಕೇಳದೆ ಒಂದೇ ನಿಮಿಷದಲ್ಲಿ ಏನನ್ನಾದರೂ ಮೇಲಕ್ಕೆ ಎತ್ತುವನು, ಇನ್ನೂ ಏನನ್ನಾದರೂ ಕೆಳಕ್ಕೆ ತುಳಿದು ಬಿಡುವನು. ಈ ಕಾಲನಿಗೆ ಒಬ್ಬ ವಿಲಾಸಿನಿಯುಂಟು. ಅವಳ ಹೆಸರು ಚೇಷ್ಟೆಯು. ಅವಳು ಮಾಡುವುದೆಲ್ಲ ವಿಪರೀತವೇ. ಪ್ರಾಣಿಗಳಿಗೆ ಕಷ್ಟ ಕೊಡುವುದೇ ಅವಳಿಗೆ ಆಹಾರವು. ದೇಹವೇ ತಾನೆಂಬ ಬುದ್ಧಿಯುಳ್ಳ ಜನರನ್ನು ಸ್ವರ್ಗ ನರಕಾದಿಗಳಲ್ಲಿ ಹಾಕಿ ತೆಗೆದು ಅವಳು ತಿರುಗುತ್ತಿರುವಳು. ಈ ಕಾಲನು ತನ್ನ ಹೊಟ್ಟೆಗಾಗಿ ತೃಣವಾಗಲಿ, ಕಣವಾಗಲಿ, ಮೇರುವಾಗಲಿ, ಮಹೇಂದ್ರನಾಗಲಿ, ಪರ್ಣವಾಗಲಿ, ಆರ್ಣವವಾಗಲಿ ಸರ್ವವನ್ನು ತಿನ್ನಲು ಸಿದ್ಧನಾಗಿರುವನು.
ಕ್ರೌರ್ಯವೆಲ್ಲವೂ ಇವನಲ್ಲಿ ನೆಲೆಸಿರುವುದು. ಲುಬ್ಧತೆಗೆ ಇನ್ನೊಂದೆಡೆಯಿಲ್ಲ. ಸರ್ವಸ್ವ ದೌರ್ಭಾಗ್ಯಗಳು ಇವನನ್ನೇ ಆಶ್ರಯಿಸಿರುವವು. ಸಹಿಸುವುದಕ್ಕಾಗದ ಚಾಪಲ್ಯವೂ ಇವನನ್ನೇ ಸೇರಿರುವುದು. ಬಾಲಕನು ತನ್ನ ಕ್ರೀಡಾಂಗಣದಲ್ಲಿ ಎರಡು ಚೆಂಡುಗಳಿಂದ ಆಟವಾಡುವಂತೆ ಕಾಲನು ಆಕಾಶದಲ್ಲಿ ಸೂರ್ಯ ಚಂದ್ರರನ್ನು ಲೀಲೆಯಿಂದ ಆಡಿಸುತ್ತಿರುವನು. ಕಲ್ಪಾಂತರದಲ್ಲಿ ಈ ಕಾಲನು ಸರ್ವ ಪ್ರಾಣಿಗಳನ್ನು ನಾಶ ಮಾಡಿ ಅವರ ಅಸ್ಥಿಗಳನ್ನೆಲ್ಲ ಮಾಲೆ ಮಾಡಿ ತಲೆಯಿಂದ ಕಾಲಿನವರೆಗೂ ಧರಿಸಿ ಕುಣಿಯುವನು. ಕಲ್ಪಾಂತ ಕಾಲದಲ್ಲಿ ಸ್ವೇಚ್ಛೆಯಾಗಿ ವರ್ತಿಸುವ ಈ ಕಾಲನ ದೇಹದಿಂದ ಹೊರಟ ವಾಯುವು ಮಹಾಮೇರುವನ್ನು ಕೂಡ ಭೂರ್ಜಪತ್ರದಂತೆ ಹಾರಾಡಿಸುವುದು. ಈ ಕಾಲನು ತಾನೇ ಒಮ್ಮೆ ರುದ್ರನಾಗಿ, ಇನ್ನೊಮ್ಮೆ ಮಹೇಂದ್ರನಾಗಿ, ಚತುರ್ಮುಖನಾಗಿ, ಶಕ್ರನಾಗಿ ಅಂದರೆ ಇಂದ್ರನಾಗಿ, ವೈಶ್ರವಣನಾಗಿ ಅಂದರೆ ಯಮನಾಗಿ, ಮತ್ತೆ ಏನೂ ಇಲ್ಲದವನಾಗುವನು. ರಾತ್ರಿ ಹಗಲೆನ್ನದೆ ಸಮುದ್ರವು ಹುಟ್ಟುತ್ತಿರುವ ಅಳೆಯುತ್ತಿರುವ ಅಲೆಗಳನ್ನು ಧರಿಸಿರುವಂತೆ ಈ ಕಾಲನು ಪ್ರಕಾಶಮಾನನಾಗಿ ಅನೇಕ ಬ್ರಹ್ಮಾಂಡಗಳನ್ನು ನಾಶವಾಗಿರಿಸುವ ಇನ್ನಷ್ಟು ಬ್ರಹ್ಮಾಂಡ ನಾಶವಾಗಿರುವ ಇನ್ನಷ್ಟು ಬ್ರಹ್ಮಾಂಡ ಬ್ರಹ್ಮಾಂಡಗಳನ್ನು ಧರಿಸಿರುವನು. ಆ ಈ ಕಾಲನು ಮಹಾಕಲ್ಪಗಳೆಂಬ ವೃಕ್ಷಗಳನ್ನು ಬೆಳೆಸಿರುವನು. ಅವುಗಳಲ್ಲಿ ದೇವಾಸುರಾದಿಯಾದ ಫಲಗಳು ಬೇಕಾದ ಹಾಗೆ ಬಿಟ್ಟಿರುವವು. ಅವುಗಳಲ್ಲಿ ಪಕ್ವವಾದವುಗಳನ್ನು ಕೆಡಹುತ್ತಿರುವನು. ಕಾಲನೆಂಬ ಭಾರಿಯ ಅತ್ತಿಯ ಮರವುಂಟು. ಅದರಲ್ಲಿ ಬ್ರಹ್ಮಾಂಡಗಳೆಂಬ ಹಣ್ಣುಗಳು ಎಷ್ಟೋ ಬಿಟ್ಟಿರುವವು. ಪ್ರಾಣಿಗಳೆಂಬ ಸೊಳ್ಳೆಗಳು ಚೊಯ್ಯೆಂದು ಸದ್ದು ಮಾಡುತ್ತಾ ಅವುಗಳಲ್ಲಿ ತುಂಬಿರುವವು. ಇಂತಹ ಹಣ್ಣುಗಳು ಎಷ್ಟೋ ಉದುರುತ್ತಿರುವವು. ಎಲ್ಲವೂ ತಾನೇ ತಾನಾಗಿರುವ ಈ ಕಾಲನು ಕ್ರಿಯೆ ಎಂಬ ತನ್ನ ಪ್ರಿಯತಮೆಯೊಡನೆ ಕೂಡಿ ತನ್ನ ಚಿತ್ತೆಂಬ ಚಂದ್ರಿಕೆಯಲ್ಲಿ ಅರಳಿರುವ ಸತ್ತೆಂಬ ಕುಮುದಗಳನ್ನುಳ್ಳ ಸರಸ್ಸಿನಲ್ಲಿ ಆನಂದ ಪಡುತ್ತಿರುವನು. ಈ ಕಾಲನು ಮಹಾಶೈಲದಂತೆ ಭಾರಿಯಾಗಿ ಅನಂತವೂ ಅಪಾರವೂ ಆದ ಬ್ರಹ್ಮದವರೆಗೆ ವ್ಯಾಪಿಸಿರುವ ಮಹಾದೇಹವನ್ನು ಧರಿಸಿರುವನು. ಈ ಕಾಲನು ಶ್ವೇತ ಕೃಷ್ಣ ರಕ್ತವರ್ಣವಾಗಿರುವ ತನ್ನ ಸ್ವಭಾವವನ್ನು ಒಂದೆಡೆ ಶ್ಯಾಮತಮನಾಗಿ ಶ್ಯಾಮವಾಗಿಯೂ, ಇನ್ನೊಂದೆಡೆ ವಿಸ್ತಾರವಾಗಿ ಹರಡಿರುವ ಕಾಂತಿಯಾಗಿ ಶ್ವೇತವಾಗಿಯೂ, ಇನ್ನೊಂದೆಡೆ ಈ ಎರಡೂ ಸೇರಿ ಶ್ವೇತ ಕೃಷ್ಣನಾಗಿಯೂ ಮತ್ತೊಂದೆಡೆ ರಕ್ತವಾಗಿಯೂ ತೋರುತ್ತಾ ಮೆರೆಯುತ್ತಿರುವನು. ಈ ಕಾಲನನ್ನು ಆಶ್ರಯಿಸಿ ಎಷ್ಟೋ ಅಸಂಖ್ಯ ಪ್ರಾಣಿಗಳು ಸಂಸಾರವನ್ನು ನಡೆಯಿಸುತ್ತವೆ. ಆ ಎಲ್ಲ ಭಾರವನ್ನು ತಾನೇ ವಹಿಸಿದ್ದರೂ ಈ ಕಾಲನು ಆ ಭಾರದಿಂದ ಕೊಂಚವೂ ಖಿನ್ನನಾಗದೆ ಭೂಮಿಯಂತೆ ಸ್ಥಿರನಾಗಿರುವನು. ಈ ಕಾಲನು ಮಹಾಕಲ್ಪಗಳು ನೂರಾರು ಆಗಿ ಹೋದರೂ ಸಂಕಟ ಪಡುವುದಿಲ್ಲ, ಸಂತೋಷ ಪಡುವುದಿಲ್ಲ, ಅದರ ಜೊತೆಯಲ್ಲಿ ಬರುವುದಿಲ್ಲ, ಹೋಗುವುದಿಲ್ಲ, ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ತನ್ನ ಲೀಲೆಯಿಂದ ಈ ಸೃಷ್ಟಿಯನ್ನು ಮಾಡಿ ಏನೊಂದೂ ಆಯಾಸವಿಲ್ಲದೆ ತಾನೇ ಅದನ್ನು ಕಾಪಾಡುವನು. ಈ ಸೃಷ್ಟಿಯೆಲ್ಲವೂ ಆತನ ವಿಸ್ತೃತ ರೂಪವು. ಇಷ್ಟಾದರೂ ಆತನಿಗೆ ಇದು ತನ್ನಿಂದ ಆದುದು ಮೊದಲಾದ ಅಹಂಕಾರವಿಲ್ಲ.
ಕಾಲನು ತನ್ನ ಶರೀರವೆಂಬ ಸರೋವರದಲ್ಲಿ ರಾತ್ರಿ ಎಂಬ ಕೆಸರನ್ನು ಹಾಕಿ ದಿನಗಳೆಂಬ ಕೆಂದಾವರೆಗಳನ್ನು ನೆಟ್ಟು ಮೇಘಗಳೆಂಬ ಭ್ರಮರಗಳನ್ನು ಕಲ್ಪಿಸುತ್ತಿರುವನು ಕಲ್ಪಿಸಿರುವನು. ಕೃಪಣನಾದ ಕಾಲನಲ್ಲಿ ಬಹಳ ಹಳೆಯದಾದ ಕಪ್ಪಾಗಿರುವ ರಾತ್ರಿ ಎಂಬ ಬರಲುಂಟು. ಅದರಿಂದ ಪ್ರಕಾಶವೆಂಬ ಚಿನ್ನದ ಕಣಗಳನ್ನು ಮೇರುಗಿರಿಯ ಕಡೆಗೆ ಗುಡಿಸುವನು. ಕಾಲನು ಬ್ರಹ್ಮಾಂಡವೆಂಬ ತನ್ನ ಮನೆಯಲ್ಲಿ ಸೂರ್ಯನೆಂಬ ಹಣತೆಯ ದೀಪಗಳನ್ನು ಕ್ರಿಯೆಯೆಂಬ ಅಂಗುಳಿಯಿಂದ ಮೀಟಿ ಮೂಲೆ ಮೂಲೆಗೂ ಹಿಡಿದು ಎಲ್ಲಿ ಏನಿದೆ ಎಂದು ಬಹು ಲೋಭದಿಂದ ಹುಡುಕುವನು. ಜಗತ್ತೆಂಬ ಪುರಾತನವಾದ ತೋಟದಲ್ಲಿ ಲೋಕಪಾಲರೆಂಬ ಫಲಗಳುಂಟು. ಈ ಕಾಲನು ಸೂರ್ಯನೆಂಬ ಕಣ್ಣನ್ನು ಅಹಸ್ಸೆಂಬ ರಪ್ಪೆಯನ್ನು ಮುಚ್ಚದೆ ತೆರೆದು ನೋಡಿ ಅವುಗಳಲ್ಲಿ ಪಕ್ವವಾದುದನ್ನು ಕಿತ್ತು ತಿಂದು ಬಿಡುವನು. ಜಗತ್ತೆಂಬ ಪುರಾತನವಾದ ಗುಡಿಸಲಿನಲ್ಲಿ ಚೆಲ್ಲಿರುವ ಗುಣವಂತರೆಂಬ ಮುತ್ತುಗಳನ್ನು ಕ್ರಮವಾಗಿ ಆರಿಸಿ ತೆಗೆದು ಮೃತ್ಯುವೆಂಬ ಪೆಟ್ಟಿಗೆಯ ಖಾನಿಗಳಲ್ಲಿ ತುಂಬುತ್ತಿರುವನು. ಲೋಕಗಳೆಂಬ ರತ್ನಾಹಾರವನ್ನು ತ್ರಿಗುಣಗಳೆಂಬ ದಾರದಿಂದ ಪೋಣಿಸುವನು. ಅದನ್ನು ತನ್ನ ಅಂಗದಲ್ಲಿ ಧರಿಸುವನು, ಮತ್ತೆ ಕಿತ್ತು ಎಸೆಯುವನು. ದಿನಗಳೆಂಬ ಹಂಸಗಳು ಅನುಸರಿಸಿಕೊಂಡು ಬರುತ್ತಿರುವ ತಾರೆಗಳೆಂಬ ಕೇಸರಗಳಿಂದ ಕೂಡಿದ ನಿಶೆಗಳೆಂಬ ಕನ್ನೈದಿಲೆಗಳ ಹಾರವನ್ನು ಈ ಚಪಲನು ಧರಿಸಿರುವನು. ಶೈಲ, ಸಾಗರ, ಅಂತರಿಕ್ಷ, ಭೂಮಿಗಳೆಂಬ ನಾಲ್ಕು ಕೊಂಬಿನ ಟಗರನ್ನು ಈ ಕಾಲನು ವಧಿಸುವನು. ಆಗ ಸಿಡಿದ ನಕ್ಷತ್ರಗಳೆಂಬ ರಕ್ತ ಕಣಗಳನ್ನು ಬಿಡದೆ ಕುಡಿದು ಬಿಡುವನು. ತಾರುಣ್ಯವೆಂಬ ತಾವರೆಗೆ ಚಂದ್ರನು, ಆಯುಸ್ಸೆಂಬ ಆನೆಗೆ ಸಿಂಹವೂ ಆದವನು ಈ ಕಾಲನು. ತುಚ್ಛವಾಗಲಿ ಅತುಚ್ಛವಾಗಲಿ ಈ ರಕ್ಕಸನು ಹಾರಿಸದುದು ಯಾವುದೂ ಇಲ್ಲ. ಜಂತುಗಳನ್ನೆಲ್ಲ ಅರೆದು ಮೃತ್ಯುಮುಖದಲ್ಲಿ ಹಾಕುವ ಈ ಕಾಲನ ಆಟವು ಕಲ್ಪ ಕಲ್ಪಗಳು ನಡೆಯುವುದು. ಆ ಆಟವಾದ ಮೇಲೆ ಎಲ್ಲವನ್ನೂ ಮುಗಿಸಿ ನಿದ್ದೆ ಮಾಡುವವನಂತೆ ಪರಬ್ರಹ್ಮನಲ್ಲಿ ಸೇರುವನು. ಈ ಕಾಲನು ತಾನೇ ಕರ್ತೃವಾಗಿ, ಭೋಕ್ತೃವಾಗಿ, ಸಂಹರ್ತೃವಾಗಿ ಅದೆಲ್ಲವನ್ನೂ ಸ್ಮರಿಸುವವನು ತಾನೇ ಆಗಿ ಎಲ್ಲಾ ಪಟ್ಟಗಳನ್ನು ತಾನೇ ಕಟ್ಟಿಕೊಂಡಿರುವನು. ಶುಭ ಅಶುಭ ರೂಪವಾದ ಎಲ್ಲಾ ರೂಪಗಳನ್ನು ಉಳ್ಳ ತನ್ನ ದೇಹವನ್ನು ಆಗಾಗ ವ್ಯಕ್ತವಾಗಿ ತೋರಿಸುತ್ತಾ ಥಟ್ಟನೆ ಹಾಗೆಯೇ ಮುಚ್ಚುತ್ತಾ ತನ್ನ ಸ್ವರೂಪವೇನು ಎಂಬುದನ್ನು ತೋರಿಸಿಕೊಳ್ಳದೆಯೇ ಆಡುತ್ತಿರುವ ಈ ಕಾಲನ ಪ್ರಭಾವವು ಮನುಷ್ಯಾದಿ ಪ್ರಾಣಿಗಳಲ್ಲಿ ತಾನೇ ತಾನಾಗಿರುವುದು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ವಾಸಿಷ್ಠ ರಾಮಾಯಣದಲ್ಲಿ ಕಾಲಾಪವಾದ ಎಂಬ ಇಪ್ಪತ್ತ ಮೂರನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.